ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಜೀವನದ ದಿಕ್ಕು ಬದಲಿಸುವ ವಾಸ್ತು ಸಲಹೆಗಳು ಯಾವುವು ಎಂದು ನೋಡೋಣ ಬನ್ನಿ. 1. ಲಕ್ಷ್ಮೀದೇವಿಯ ಚಿತ್ರವನ್ನು ಈ ಜಾಗದಲ್ಲಿರಿಸಿ. ಮನೆಯ ಉತ್ತರ ದಿಕ್ಕಿನಲ್ಲಿ ಕಮಲಾಸನದ ಮೇಲೆ ಕುಳಿತಿರುವ ಮತ್ತು ಚಿನ್ನದ ನಾಣ್ಯಗಳನ್ನು ಬೀಳಿಸುತ್ತಿರುವ ಲಕ್ಷ್ಮೀದೇವಿ ಚಿತ್ರವನ್ನು ಹಾಕಿ. ಅಂತಹ ಚಿತ್ರವನ್ನು ಹಾಕುವುದು ಶುಭವೆಂದು ಪರಿಗಣಿಸಲಾಗುತ್ತೆ. ಇದು ಮನೆಯಲ್ಲಿ ಸಮೃದ್ಧಿಯನ್ನು ತರುತ್ತದೆ. ಅಲ್ಲದೆ ನೀವು ಗಿಳಿಯ ಚಿತ್ರವನ್ನು ಉತ್ತರ ದಿಕ್ಕಿನಲ್ಲಿ ಹಾಕಿದರೆ ಅದು ಅಧ್ಯಯನ ಮಾಡುವ ಮಕ್ಕಳನ್ನು ತುಂಬ ಒಳ್ಳೆಯದಾಗುತ್ತೆ. ಎರಡನೆಯದಾಗಿ, ನೀರಿನ ಟ್ಯಾಂಕ್ ಎಲ್ಲಿದ್ದರೆ ಉತ್ತಮ? ವಾಸ್ತುವಿಜ್ಞಾನದ ಪ್ರಕಾರ ನೀರಿನ ತೊಟ್ಟಿಯನ್ನು ಪಶ್ಚಿಮ ದಿಕ್ಕಿನಲ್ಲಿ ಮನೆಯ ಛಾವಣಿಯ ಮೇಲೆ ಇಡಬೇಕು. ಈ ದಿಕ್ಕಿನಲ್ಲಿ ಛಾವಣಿಯ ಇತರ ಭಾಗಗಳಿಗಿಂತ ಎತ್ತರದ ವೇದಿಕೆಯನ್ನು ಮಾಡುವ ಮೂಲಕ ನೀರಿನ ಟ್ಯಾಂಕನ್ನು ಇಡಬೇಕು. ವಾಸ್ತುವಿನ ನಿಯಮಗಳ ಪ್ರಕಾರ ಇದು ತುಂಬನೇ ಮಂಗಳಕರವಾಗಿದೆ. ಮೂರನೆಯದಾಗಿ, ಸಂತೋಷ ಮತ್ತು ಶಾಂತಿ ನೆಲೆಸಲು ಮನೆಯ ಮುಖ್ಯಸ್ಥನು ಪ್ರತಿದಿನ ಶಿವ ಮತ್ತು ಚಂದ್ರದೇವರ ಮಂತ್ರಗಳನ್ನು ಪಠಿಸಿದರೆ ಇಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ವಾಸ್ತುವಿನ ನಿಯಮಗಳ ಪ್ರಕಾರ ಮನೆಯ ಹಿರಿಯರು ಶಿವನ ಮಂತ್ರಗಳನ್ನು ನಿಯಮಿತವಾಗಿ ಪಠಿಸಬೇಕು. ಇದು ಮನೆಗೆ ಸಂತೋಷವನ್ನು ತರುತ್ತದೆ. ನಾಲ್ಕನೆಯದಾಗಿ, ಶನಿದೇವನ ಕೃಪೆ ಪಡೆಯಲು ಹೀಗೆ ಮಾಡಿ. ಶನಿದೇವನ ಅನುಗ್ರಹವನ್ನು ಪಡೆಯಲು ಮತ್ತು ಸಾಡೆ ಸಾತ್ ಸಮಯದಲ್ಲಿನ ಬಿಕ್ಕಟ್ಟು ತೊಡೆದುಹಾಕಲು ಶನಿ ಯಂತ್ರವನ್ನು ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ವ್ಯವಸ್ಥಿತವಾಗಿ ಸ್ಥಾಪಿಸಬೇಕು. ಇದು ನಿಮ್ಮ ಜೀವನದಲ್ಲಿ ನೀವು ಎದುರಿಸುವ ಸಮಸ್ಯೆಗಳನ್ನು ಕೊನೆಗೊಳಿಸುತ್ತದೆ. ಪ್ರತಿದಿನ ಬೆಳಗ್ಗೆ ಮುಖ್ಯದ್ವಾರದಲ್ಲಿ ಒಂದು ಲೋಟ ನೀರನ್ನು ಸುರಿಯಬೇಕು. ಇದು ಸಕಾರಾತ್ಮಕ ಶಕ್ತಿಯನ್ನು ನಿವಾರಿಸುತ್ತದೆ. ಐದನೆಯದಾಗಿ, ಮನೆಯಲ್ಲಿ ಪ್ರಗತಿ. ನೀವು ಮನೆಯ ನೈಋತ್ಯ ಭಾಗವನ್ನು ಎತ್ತರದಲ್ಲಿಟ್ಟರೆ ಅದು ಮಂಗಳಕರ. ಮನೆಯಲ್ಲಿ ಪ್ರಗತಿ ಮತ್ತು ಶಾಂತಿ ನೆಲೆಸಲು ಇದು ಸಹಾಯ ಮಾಡುತ್ತೆ. ಮನೆಯ ನೈಋತ್ಯ ಭಾಗದಲ್ಲಿ ದಿಬ್ಬ ಅಥವಾ ಬಂಡೆ ಇದ್ದರೆ ಅದು ತುಂಬ ಪ್ರಯೋಜನಕಾರಿಯಾಗಿದೆ.
ಆರನೆಯದಾಗಿ ಕುದುರೆ ಲಾಳ. ಮನೆಯ ಮುಖ್ಯ ದ್ವಾರದ ಮೇಲೆ ಕಪ್ಪು ಕುದುರೆಯ ಲಾಳವನ್ನು ಇಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಲಾಳದ ಮುಖವು ಕೆಳಮುಖವಾಗಿರಬೇಕು. ಇದು ದುಷ್ಟ ಕಣ್ಣಿನಿಂದ ರಕ್ಷಿಸುತ್ತದೆ ಮತ್ತು ಮನೆಯಲ್ಲಿ ವಾಸಿಸುವ ಜನರನ್ನು ಪ್ರಗತಿಯಾಗುವಂತೆ ನೋಡಿಕೊಳ್ಳುತ್ತದೆ. ಹಾಗಾಗಿ ಕುದುರೆ ಲಾಳವನ್ನು ಮನೆಯ ಮುಖ್ಯ ದ್ವಾರದ ಮೇಲೆ ಕಪ್ಪು ಕುದುರೆಯ ಲಾಳವನ್ನು ಇಡುವುದು ತುಂಬಾ ಒಳ್ಳೆಯದು. ಏಳನೆಯದಾಗಿ ಧನಾತ್ಮಕ ಶಕ್ತಿ ತುಂಬಲು ಸೂರ್ಯಯಂತ್ರ. ಮನೆಯ ಪೂರ್ವ ದಿಕ್ಕಿನಲ್ಲಿ ಸೂರ್ಯಯಂತ್ರವನ್ನು ಸ್ಥಾಪಿಸಿ. ಪೂರ್ವಾಭಿಮುಖವಾಗಿರುವ ಮನೆಯ ಮುಖ್ಯದ್ವಾರದ ಹೊರಗೆ ಮೇಲ್ಭಾಗದಲ್ಲಿ ಸೂರ್ಯನ ಚಿತ್ರ ಅಥವಾ ಪ್ರತಿಮೆ ಇರಿಸಿ. ಇದು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ನಿವಾರಿಸುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯ ಹರಿವನ್ನು ಕಡಿಮೆ ಮಾಡುತ್ತದೆ. ಇದು ಉದ್ಯೋಗ ಮತ್ತು ವ್ಯವಹಾರದ ದೃಷ್ಟಿಯಿಂದ ಮಂಗಳಕರವಾಗಿದೆ. ಎಂಟನೆಯದಾಗಿ, ಈ ಸ್ಥಳದಲ್ಲಿ ಹೆಚ್ಚು ವಸ್ತುಗಳನ್ನು ಇಡಬೇಡಿ. ಯಾವಾಗಲೂ ಮನೆಯ ಕೇಂದ್ರ ಭಾಗವನ್ನು ಖಾಲಿ ಇರಿಸಿ. ನಾವು ಈ ಭಾಗದಲ್ಲಿ ಹೆಚ್ಚಿನ ವಸ್ತುಗಳನ್ನು ಇಟ್ಟಾಗ ಮನೆಯನ್ನು ಪ್ರವೇಶಿಸುವ ಸಕಾರಾತ್ಮಕ ಶಕ್ತಿಗೆ ಅವು ಅಡ್ಡಿಪಡಿಸುತ್ತದೆ. ನೀವು ಇಲ್ಲಿ ವಸ್ತುಗಳನ್ನು ಇಡಲು ಬಯಸಿದರೆ ಕಡಿಮೆ ವಸ್ತುಗಳನ್ನು ಇಡಿ. ಒಂಬತ್ತನೆಯದಾಗಿ, ಸಂಪತ್ತು ಹೆಚ್ಚಲು ಕನ್ನಡಿಯನ್ನು ಈ ದಿಕ್ಕಿನಲ್ಲಿಡಿ. ಇಡೀ ಮನೆಯು ಮುಖ್ಯ ಕನ್ನಡಿಯನ್ನು ಹೊಂದಿರಬೇಕು. ಅದನ್ನು ನೀವು ಪೂರ್ವ ಮತ್ತು ಉತ್ತರದ ಗೋಡೆಗಳ ಮೇಲೆ ಇಡಬೇಕು. ಮನೆಯ ಮುಖ್ಯ ದ್ವಾರದ ಮೇಲೆ ಎಂದಿಗೂ ಕನ್ನಡಿ ಹಾಕಬೇಡಿ. ಉತ್ತರ ದಿಕ್ಕಿನಲ್ಲಿ ಕನ್ನಡಿಯನ್ನು ಇಡುವುದರಿಂದ ಆದಾಯ ಮತ್ತು ಸಂಪತ್ತು ಹೆಚ್ಚಾಗಿರುತ್ತದೆ. ಹತ್ತನೆಯದಾಗಿ, ಈ ಸ್ಥಳದಲ್ಲಿ ಸ್ನಾನಗೃಹ ಇಡಬಾರದು. ವಾಸ್ತು ವಿಜ್ಞಾನದ ಪ್ರಕಾರ ಸ್ನಾನದ ಗೃಹ ಮತ್ತು ಅಡುಗೆ ಮನೆಗಳು ಒಂದಕ್ಕೊಂದು ಅಕ್ಕಪಕ್ಕದಲ್ಲಿರಬಾರದು. ಹೀಗಿದ್ದರೆ ಮನೆಯ ಜನರು ಹೆಚ್ಚು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಹಣದ ಹರಿವು ಸಹ ಹೆಚ್ಚಾಗುತ್ತದೆ, ಅಂದರೆ ಖರ್ಚು ಹೆಚ್ಚಾಗುತ್ತದೆ. ಸ್ನಾನದ ಗೃಹದ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಸಮುದ್ರದ ಉಪ್ಪನ್ನು ಗಾಜಿನ ಬಟ್ಟಲಲ್ಲಿ ತುಂಬಿ ಸ್ನಾನದ ಗೃಹದಲ್ಲಿಡಬೇಕು.
11ನೆಯದಾಗಿ, ಈ ಸ್ಥಳದಲ್ಲಿ ಸ್ವಚ್ಛವಾದ ಪಾತ್ರೆಗಳನ್ನು ಇರಿಸಿ. ವಾಸ್ತು ವಿಜ್ಞಾನದ ಪ್ರಕಾರ ಈಶಾನ್ಯ ಮೂಲೆಯಲ್ಲಿ ಅಡುಗೆ ಮನೆ ಇದ್ದರೆ ಆ ಅಡುಗೆ ಮನೆಯ ಒಳಗೆ ಗ್ಯಾಸ್ ಸ್ಟವ್ ಅನ್ನು ಆಗ್ನೇಯ ಕೋನದಲ್ಲಿ ಇರಿಸಿ ಮತ್ತು ಅಡುಗೆ ಮನೆಯ ಈಶಾನ್ಯ ಮೂಲೆಯಲ್ಲಿರುವ ಸ್ವಚ್ಛವಾದ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ. ಇದನ್ನು ಮಾಡುವುದರಿಂದ ಹಣದ ಹರಿವು ನಿಮ್ಮ ಮನೆಯಲ್ಲಿ ಉಳಿಯುತ್ತದೆ ಮತ್ತು ಹಣವು ಎಲ್ಲೂ ಸಿಕ್ಕಿ ಹಾಕಿಕೊಂಡರೆ ಅದನ್ನು ಪಡೆಯುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಸ್ನೇಹಿತರೆ, ಈ 11 ವಾಸ್ತು ವಿಧಾನವನ್ನು ಅನುಸರಿಸಿ ಭಗವಂತನ ಆಶೀರ್ವಾದವನ್ನು ಪಡೆಯಿರಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.